ಧೋಬಿ ಸಿಂಹ ಅನ್ಕೊಂಡಿದ್ದಾರೆ CSK ಮಂದಿ, ಸಿಂಹದ್ ಬರಿ ಬಿಲ್ಡಪ್ ಅಷ್ಟೇ.
ಬಂದು ನೋಡ್ರ ಹಂದಿ.
ಕಪ್ ಗೆಲ್ಲೋದಕ್ಕೆ ಫಿಕ್ಸ್ ಮಾಡ್ಕೊಂಡ್ ಜೈಲಿಗೆ ಹೋಗಿ ಮರ್ತೋಯ್ತಾ?
ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಎಸ್ ಗೈಸ್, CSK ಅಭಿಮಾನಿಗಳನ್ನ RCB ಅಭಿಮಾನಿಗಳು ಉರ್ಸಿರೋ ಪಾರ್ಟ್ 2 ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನಮ್ಮ RCBಯ ಒಂದು ಸಾಂಗ್ ನ ಕೇಳ್ಕೊಂಡ್ ಬಂದ್ರಿ. RCBಯ ಸಾಂಗ್ ಅಲ್ಲಿ ಗತ್ತಿದೆ ಅಂತ ಹೇಳ್ಬೋದು. ಒಂದೊಂದು ಲಿರಿಕ್ಸ್ ಸಹಿತ CSK ಅಭಿಮಾನಿಗಳಿಗೆ ಟಕ್ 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 ಅಂತ ಮುಟ್ಟಿ ನೋಡ್ಕೊಳೋ ಅಂತ ಲಿರಿಕ್ಸ್. ಇವಾಗ ನಮ್ಮ CSK ತಂಡದ ಒಬ್ಬ ಅಭಿಮಾನಿ ನಮ್ಮ CSK ತಂಡಕ್ಕೋಸ್ಕರ ಒಂದು ಸಾಂಗ್ ಆಡಿದ್ದಾನೆ. ಆ ಸಾಂಗ್ ನ ಸಹಿತ ಕೇಳ್ಕೊಂಡ್ ಬಂದ್ಬಿಡಿ. ಇನ್ಸ್ಟಾಗ್ರಾಮ್ ನ ಪ್ರತಿಭೆ, ಇನ್ಸ್ಟಾಗ್ರಾಮ್ ನ ಕಲಾವಿದ, CSK ಅಪ್ಪಟ್ಟ ಅಭಿಮಾನಿ ಈತ.
ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪುವ ಕ್ಯಾಪ್ಟನ್ ಕೂ.
ಸ್ನೇಹಿತರೆ, ಈ ವಿಡಿಯೋನ ಏನಾದ್ರು ನಮ್ಮ ಧೋನಿ ಅವರು ಏನಾದ್ರು ನೋಡಿದ್ರೆ, ಧೋನಿ ಅವರು ಈ ವಿಡಿಯೋ ನೋಡಿಬಿಟ್ರೆ ಒಂದೇ ಒಂದು ಡೈಲಾಗ್ ಬರುತ್ತೆ ಅವ್ರ ಬಾಯಿಂದ, ಅದುವೇ ಇದು.
ನನ್ಕ ಇದಕ್ ಸಂಬಂಧ ಇಲ್ಲ, ಈ ನನ್ನ ಮಕ್ಕಳ್ಕ ನನ್ಕಿನ್ ಸಂಬಂಧ ಇಲ್ಲ, ನೀವ್ ಏನಾನ ಮಾಡ್ಕೊಳ್ರಿ, ನನ್ಕ ಅದಕ್ ಸಂಬಂಧ ಇಲ್ಲ.
ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಈ ಸರ್ತಿ ಕಪ್ ನಮ್ದೆ, ಈ ಸರ್ತಿ ಕಪ್ ನಮ್ದೆ ಅಂತ ಹೇಳೋ ಅಧಿಕಾರ ನಮ್ದು, ನಮ್ಮ ಟೀಮ್ ನಾವು ಸಪೋರ್ಟ್ ಮಾಡ್ತೀವಿ. ಆದ್ರೆ ಈ ಬಾರಿ CSK ಜೊತೆ ಇದ್ದಂತಹ ಮ್ಯಾಚ್ ನ ಮೊದಲೇ ಇಲ್ಲಿ ನಮ್ಮ CSK ಅಭಿಮಾನಿಗಳು ಈ ಸರ್ತಿ ಕಪ್ಪು ಲಾಲಿಪಪ್ಪು ಅನ್ನೋ ರೀತಿ ಮಾತನಾಡಿದ್ರು. ಅದಕ್ಕೋಸ್ಕರ ನಾವು ಅವ್ರಿಗೆ ವಾಪಸ್ ಲಾಲಿಪಾಪ್ ಇಟ್ಕೊಳಿಸಿದ್ದು ನಿಮ್ಗೆ ಗೊತ್ತಿದ್ದೇ ಇದೆ. ಆದ್ರೆ ಇವತ್ತಿನ ಈ ವಿಡಿಯೋದಲ್ಲಿ CSK ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ ಲಾಲಿಪಾಪ್ ಕೊಟ್ಟಿರೋದು, CSK ಲೋಗೋಗೂ ಸಹಿತ ಲಾಲಿಪಾಪ್ ಇಟ್ಟು ಕಳಿಸಿದೀವಿ. ನೋಡ್ಕೊಂಡ್ ಬನ್ನಿ ವಿಡಿಯೋನ.
ಈ ಸಲ ಕಪ್ಪು ಲಾಲಿಪಾಪ್, ಈ ಸಲ ಕಪ್ಪು ಲಾಲಿಪಾಪ್.
ಉರ್ಸೋದು ಯಾವ ರೇಂಜಿಗೆ ಉರಿಸ್ಬೇಕು ಅಂತಂದ್ರೆ ಅದನ್ನ ನಮ್ಮ RCB ಅಭಿಮಾನಿಗಳಿಂದ ನೋಡಿ ಮಾತ್ರ ಕಲಿಬೇಕು ಅಂತ ಹೇಳುತ್ತಾ ಬನ್ನಿ. ಹಾಗಾದ್ರೆ ಈ ಉರ್ಸಿರೋ ವಿಡಿಯೋ ಯಾವುದು ಅಂತ ನೋಡ್ಕೊಂಬರೋಣ.
ಅಣ್ಣ, ನಿಮ್ ದೋಸ್ತ್ ಗಂಡ್ಸ್ ಅದಾನ ಹೆಣ್ಸ್ ಅದಾನ?
ಅಣ್ಣ, ನಮ್ ದೋಸ್ತ ಗಂಡಸು ಅಲ್ಲ ಹೆಂಗಸು ಅಲ್ಲ, ಚಕ್ಕ ಅದಾನ.
ಯಾಕಣ್ಣ?
ಯಾಕಂದ್ರ ಅಣ್ಣ, ಅವ CSK fan ಅದಾನ.
ಸ್ನೇಹಿತರೆ, ಇಲ್ಲಿ CSK ಅಭಿಮಾನಿಗಳನ್ನ ಉರುಸಿರೋ ವಿಡಿಯೋಗಳಲ್ಲಿ ಯಾವ್ದಾದ್ರು ಒಂದು ಬೆಸ್ಟ್ ವಿಡಿಯೋ ನನಗೆ ಏನಾದ್ರೂ ಇಷ್ಟ ಆಗಿದ್ದಿತ್ತಂತಂದ್ರೆ ಅದುವೇ ಇಲ್ಲಿ ಚೆನ್ನೈ ತಂಡ RCB ತಂಡದ ವಿರುದ್ಧ ಸೋತು ಮುಖಭಂಗ ಆದಾಗ 18 ವರ್ಷದ ಸೇಡನ್ನ ತೀರಿಸಿಕೊಂಡ ನಮ್ಮ RCB ಸಂಭ್ರಮದಲ್ಲಿದ್ದರೆ ನಮ್ಮ RCB ಅಭಿಮಾನಿಗಳು ಉರುಸೋ ಸಂಭ್ರಮದಲ್ಲಿರ್ತಾರೆ ಅಂತ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಯಾವುದು ಆ ವಿಡಿಯೋ ನೋಡ್ಕೊಂಬರೋಣ. ಸ್ನೇಹಿತರೆ, ಧೋನಿ ಅವರು ಅಪ್ಪಿತಪ್ಪಿ ಏನಾದ್ರು ಈ ವಿಡಿಯೋ ನೋಡ್ಬಿಟ್ರಂದ್ರೆ ಅವ್ರಿಗೆ ಏನ್ ನೆನಪಾಗುತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ಕೆಪ್ಪಿ ಕೀರ್ತಿ ಹಾಕೊಂಡ್ ಡೈಲಾಗ್ ಮಾತ್ರ ಸಖತ್ತಾಗಿ ನೆನಪಾಗುತ್ತೆ.
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆಂಟ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ. ಹುಟ್ಟದಾಗಿದ್ದ ಸಾಯ ತಕ ಬರೀ ನೋವಲ್ಲೇ ಆಗೋಯ್ತಲ್ಲ, ಒಬ್ರು ಒಳ್ಳೇದ್ ಮಾಡ್ಬಿಟ್ಟು ನಾನು ಕೆಟ್ಟ.
ಬ್ರೋ, ಏನ್ ಬ್ರೋ ನೀನು ಇದನ್ನೇನಾದ್ರೂ ಅಪ್ಪಿ ತಪ್ಪಿ ನಮ್ಮ CSK ಅಭಿಮಾನಿಗಳೇನಾದ್ರು ನೋಡಿದ್ರೆ?
तुम किसका फैन हो, RCB के या चेन्नई का?
दोनों का।
ಅವ್ರಿಗೆ ಎಷ್ಟು ಉರಿಲಿಕ್ಕಿಲ್ಲ ಈ ಮಾತು.
कैसे?
पर बात तो सुन लो।
क्या बोलो?
RCB को यहाँ रखते हैं और CSK क्या।
ಇರ್ಲಿ ಬ್ರೋ, ಇದೇ ರೀತಿ ನಿನ್ನ RCB ಅಭಿಮಾನ ಸದಾ ಇರ್ಲಿ. ಸ್ನೇಹಿತರೆ, ನಮ್ಮ RCB ಅಭಿಮಾನಿಗಳು ಹೆಂಗ್ ಬರ್ಬೇಕಂತಂದ್ರೆ ನಮ್ಮ RCB ಅಭಿಮಾನಿಗಳು ಹುಡ್ತಾ ಹುಡ್ತಾನೆ ಬಂದ್ಬಿಡ್ಬೇಕು. ಹೆಂಗಂತಂದ್ರೆ ನಾ RCB ಅಭಿಮಾನಿ, RCB ಅಭಿಮಾನಿ ಅಂತ. ಯಾಕಂತಂದ್ರೆ ಅವರಿಗೆ ಮುಂದೆ ದೊಡ್ಡವರಾಗ್ತಾ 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 ಅಪ್ಪಿ ತಪ್ಪಿ ಏನಾದ್ರೂ ಬಾಜು ಮನೆ ಸಪೋರ್ಟ್ ಮಾಡಕ್ ಕುಂತ್ರಂದ್ರೆ ಅವರಿಗೆ ಜೀವನ ಪರ್ಯಂತ ಉರ್ಸ್ಕೊಳೋದೇ ತಪ್ಪಲ್ಲ. ಅದಕ್ಕಾಗಿ ನಮ್ಮ RCB ಅಭಿಮಾನಿಗಳು ಇಲ್ಲಿಯೂ ಇದ್ದಾರೆ, ಅಲ್ಲಿಯೂ ಸಹಿತ ಇದ್ದಾರೆ. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ನಮ್ಮ RCBನ ಸಪೋರ್ಟ್ ಮಾಡೋರಿದ್ದಾರೆ. ಇನ್ನೇನಾದ್ರೂ ನಮ್ಮ RCB ತಂಡಕ್ಕೆ ಲಾಲಿಪಪ್ಪು ಗೀಲಿಪಪ್ಪು ಅಂದ್ರೆ ಲಾಲಿಪಪ್ಪು ಇಟ್ಟು ಕಳ್ಸೋದು ಗೊತ್ತು ಅವ್ರಿಗೆ ಅಂತ ಹೇಳುತ್ತಾ,
RCB ಕಡೆ ಟ್ರೋಫಿ ಇಲ್ಲ ಅಂದ್ರೆ ಏನಾಯ್ತು, ಪಾಪ್ಯುಲಾರಿಟಿ ಐತಿ. ಪಾಪ್ಯುಲಾರಿಟಿ ಮಿಯಾ ಖಲೀಫನ್ ಕಡೆನೂ ಐತಿ.
ಬ್ರೋ, ನೀನು ವಿಡಿಯೋ ಅಪ್ಪಿ ತಪ್ಪಿ ಅಣ್ಣನ ಹತ್ರ ಸಿಕ್ಕಾಕೊಂಡ್ಬಿಟ್ಟೈತಿ. ಅಣ್ಣ ಏನ್ ಹೇಳ್ತಾನೆ ಒಂದ್ ಸರ್ತಿ ಕೇಳ್ಕೊಂಬಂದ್ಬಿಡು.
ಬ್ರೋ, ಮಿಯಾ ಖಲೀಫನ್ ಕಡೆ ಪಾಪ್ಯುಲಾರಿಟಿ ಇರ್ಬೋದು, ಆದ್ರ ಮಾನ ಮರ್ಯಾದಿಲ್ಲ. ಅದು CSK fans ಬಳಿ ನಿಲ್ ಬಿಡ, ಅದು ಬೇರೆ ವಿಷಯ.
Emotional damage.
ನಮ್ ಕಡೆ ಪಾಪ್ಯುಲಾರಿಟಿನ ಅದ, ಮಾನ ಮರ್ಯಾದಿನ ಅದ, ಆದ್ರ ಕಪ್ ಒಂದಿಲ್ಲ. ಇಂದಲ್ಲ ನಾಳೆ ಅದನ್ನು ಹೊಡಿತೀವಿ, ನಿಯತ್ತಾಗಿ ಹೊಡಿತೀವಿ. ಅದು ಬಿಟ್ಟು ಆ ಕಪ್ಪಿಗೋಸ್ಕರ ಅಡ್ಡದಾರಿ ಹಿಡಿಯೋ 18 ಸುಳೆ ಮಕ್ಕಳು ನಾವಲ್ಲ.
ಅಣ್ಣ ಪಾಪ ಈ ವಿಡಿಯೋ ನೋಡ್ಬಿಟ್ಟು ಉರ್ಕೊಳೋದಲ್ಲ, ಉರ್ಕೊಂಡು ಬ್ಲಾಸ್ಟ್ ಆಗಿ ಹೋಗ್ಬಿಟ್ಟಿರ್ತಾನೆ. ಯಾಕಂತಂದ್ರೆ ವಿಡಿಯೋ ಕ್ರಿಯೇಟ್ ಮಾಡಿರೋ ಕ್ರಿಯೇಟರ್ ಆ ರೀತಿ ಇದ್ದಾನೆ. ಇರ್ಲಿ ಸ್ನೇಹಿತರೆ, ಇವತ್ತು ನಮ್ಮ RCB ಅಭಿಮಾನಿಗಳು CSK ಅಭಿಮಾನಿಗಳನ್ನ ಉರಿಸಿರೋ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸೋಣ. ಯಾಕಂತಂದ್ರೆ ಜಾಸ್ತಿ ಉರಿಸಿದ್ರೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಮತ್ತೆ ನಿಮಗೆ ಮುಂದಿನ ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Die hard fans RCB ಮಂದಿ, ಮ್ಯಾಚ್ ಸೋತ್ರು ಉರ್ಸಿ ಇದಕ್ ನೀ ನಂದಿ. ಮೂರ್ ಸಲ ಹೋಗಿದ್ ನಾವು ಫೈನಲ್ ಎಂಟ್ರಿ, ಇನ್ನೊಂದ್ ಸಲ ಹೋದ್ರೆ ಮಗ ಪಕ್ಕ ವಿಕ್ಟ್ರಿ.